ಒಂದ ಮಟ್ಟಿಗೆ ಒಟ್ಟ ಭಂಡಾರ ಕೊಟ್ಟನ.
ಹೌದ್.
ಅದೇ ಭಂಡಾರದೊಳಗ ಭಕ್ತರನ್ನೆಲ್ಲರೂ ಉದ್ಧಾರ ಮಾಡತ್ತೇಳಿ ಎಲ್ಲಮ್ಮಗೆ ಹೇಳ್ಯಾನ. ಅದಕ್ಕೆ ಎಲ್ಲಮ್ಮನ ಭಕ್ತರು ಏನ್ ಮಾಡ್ತಾರ?
ಏನ್ ಮಾಡ್ತಾರೋ?
ಬಟ್ಟಿಲೆ ಭಂಡಾರಸ್ತಾರ. ಭಂಡಾರ ಎಲ್ಲಮ್ಮಗ ಅಷ್ಟೇ ಭಂಡಾರ ಬಂದ ಕೈಲಾಸದೊಳಗ ಪರಮಾತ್ಮನ ಯಜ್ಞ ಕುಂಡದೊಳಗ ಭಸ್ಮ ಹುಟ್ಟ್ಯಾದನಂತಕ್ಕಂಥದ್ದು.
ಹೌದ್. ಹೌದ್.
ಮೊದಲು ತಳಪಾಯ ಹಾಕೋದದ.
ವಿಷಯದ
ಕೂಡಿದ ದೈವಕ್ಕೂ ಕೋನದ.
ಹಾ ಹಾ
ಅದಕ್ಕೆ ತಮ್ಮ ಇವತ್ತಿನ ದಿನದಲ್ಲಿ ಕಾರ್ಯಕ್ರಮ ಹೆಂಗ ಆಗಬೇಕಪ್ಪ ಅಂತ ಕೇಳಿದ್ರ, ಜಗಳ ಆಗಬೇಕರೆ
ಹೆಂಗ ಆಗ್ಬೇಕ್ರಿ ಇವ? ಆಹಾ, ಎಂತ ಜಗಳ ಆಗ್ಬೇಕು?
ಇವತ್ತಿನ ದಿನದಲ್ಲಿ ತಮ್ಮ ಜ್ಞಾನದ ಜಗಳ ಅಂತಕ್ಕಂಥದ್ದು ನಡಿಬೇಕಾಗ್ಯದ.
ಹಾ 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 ಬರಾಬರಿ ಅದ ಮಾತಾ.
ಗುರ್ಲಾಪುರ ಗ್ರಾಮಪ್ಪ ಅಂತ ಇದು ಒಂದು ಜಾಗ, ಎಂತ ಜಾಗಪ್ಪ ಅಂತ ಕೇಳಿದ್ರ,
ಎಂತ ಜಾಗ ಆದ್ರೆ ಇವತ್ತು ದೊಡ್ಡ ದೊಡ್ಡ ಕಲಾವಿದರು ಆಗಿ ಹೋಗಿರ್ತಕ್ಕಂಥ ಜಾಗ ಅದ.
ಇದೊಂದು ಹೂ ಮಾರುವಂತ ಜಾಗದ ತಮ್ಮ. ಇಲ್ಲಿ ಹುಲ್ಲು ಮಾರುವಂತ ವ್ಯವಹಾರ ನಮ್ಮದಾಗಿರಬಾರ್ದು.
ಹೌದ್ ಹೌದು, ಬರಾಬರಿ ಅದ ಮಾತಾ.
ಹೋದ ಪಳದೊಳಗ ಸರದೋಡಿ ಕಲಾವಿದ್ರಿಗೆ ಕಮ್ಯುನಿಟಿ ಅವರು ಒಂದು ಹಾದಿ ತೋರಿಸ್ಕೊಟ್ಟಾರ. ಯಾಕಪ್ಪ ಅಂತಂದ್ರ ಎರಡೂ ಮಕ್ಕಳ ಹಾದಿ ಬಿಟ್ಟು ನಡಿಬಾರ್ದಂತ ತಿಳ್ಕೊಂಡು
ಹಾ ಹಾ ತಿಳ್ಕೊಂಡು ಏನ್ ಮಾಡ್ಯಾರ ಕಮಿಟಿ ನಿರ್ಣಯ?
ಹಿರಿಯರೇ ಒಂದು ಹಾದಿಯನ್ನ ಹಾಕಿ ಕೊಟ್ಟಾರ ಅವರು.
ಏನವ ಅದು ಮಾತಾ?
ಏನ್ ಹಾಕಿ ಕೊಟ್ಟಾರಪ್ಪ ಅಂತಂದ್ರ, ಈ ಜಗತ್ತದೊಳಗಿನ ಭಂಡಾರ ಅಂತಕ್ಕಂಥದ್ದು ಶ್ರೇಷ್ಠ ಅದು, ಅಥವಾ ಭಸ್ಮ ಅಂತಕ್ಕಂಥದ್ದು ಶ್ರೇಷ್ಠ ಅದು.
ಹಾ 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 ಒಂದ್ ಎರಡು ವಿಷಯ ಇಟ್ಟಾರ ಅವರು.
ಅವರು ಯಾಕಪ್ಪ ಅಂತ ಅವರೊಂದು ಸಂದ ಮುಗಿಸ್ಲಿ, ನಮ್ಮದೊಂದು ಸಂದ ಮುಗಿಸ್ಲಿ, ಟೈಮು ವೇಸ್ಟ್ ಆಗ್ಬಾರ್ದಂತ ತಿಳ್ಕೊಂಡು
ಹೌದು ಹೌದು, ಬರಾಬರಿ ಅದು ಕಮಿಟಿ ನಿರ್ಣಯ.
ಆ ಸರಜೋಡಿ ಕಲಾವಿದರು ನೀವೇ ಹಿಡ್ಕೊಂಡು ನೀವೇ ಮಾತಾಡ್ರಂದಕ್ಕರ ಸರಜೋಡಿ ಕಲಾವಿದರು ಒಂದು ವಿಷಯನ ಆಯ್ಕೆ ಮಾಡ್ಕೊಂಡಾರ ಅವರು.
ಏ ಬಾಳ ಅಂದ್ರೆ ಬಾಳ ಚಂದ ಆಯ್ಕೆ ಮಾಡ್ಕೊಂಡ್ರು ಬಿಡು ಅವ್ರು ದೊಡ್ಡ ಶಾನ್ಯಾರು.
ಏನ್ ಆಯ್ಕೆ ಮಾಡ್ಕೊಂಡಾರ?
ಏನದು?
ಭಂಡಾರ ಅನ್ನತಕ್ಕಂಥದ್ದು ಶ್ರೇಷ್ಠ ಅದ.
ಹೌದಾ?
ಭಂಡಾರ ಮೊಟ್ಟ ಮೊದಲಿಗೆ ಬಸವಣ್ಣನ ಕೋಡಿನೊಳಗೆ ಹುಟ್ಟ್ಯದ.
ಹಾ ಹಾ ತಳಪಾಯ. ಹಾ
ತಳಪಾಯ ಹಾಕ್ಯಾರ ಅವ್ರು. ಯಾಕಪ್ಪ ಅಂತಂದ್ರ
ಏ ಬಾ ಮ್ಯಾಗ ಅವ್ರು ಎರಡೆರಡು ಬಿಲ್ಡಿಂಗ್ ಕಟ್ಟಂಗ ಕಾಂತಾರ ಮುಂಜಾನೆ ಹೇಳೋದಕ್ಕ.
ಬಿಲ್ಡಿಂಗ್ ಕಟ್ಟಬೇಕಾದ್ರೆ ತಳಪಾಯ ಗಚ್ಚ ಹಾಕಬೇಕಾಗುತ್ತದ.
ಹೌದು, ಮಾತು ಬರಾಬರಿ ಅದಕ್ಕರೆ ತಳಪಾಯ ಬಿಗು ಬೇಕಲ್ಲ.
ತಳಪಾಯ ಹೆಂಗ ಹಾಕ್ಯಾರಪ್ಪ ಅಂತಂದ್ರ, ಮೊಟ್ಟ ಮೊದಲಿಗೆ ತಮ್ಮ ಬಸವಣ್ಣನ ಕೋಡಿನೊಳಗ ಭಂಡಾರ ಹುಟ್ಟ್ಯದ.
ಹಾ ಹಾ ಹೌದಾ?
ಮೈಲಾರ ಲಿಂಗನಿಂದ ಎಲ್ಲರಿಗೂ ಭಂಡಾರ ಬಂದದಂತಕ್ಕಂಥ ಮಾತು ಹೇಳಿದ್ರು ಅವರು.
ಹೌದು, ಹೇಳಿ ಕ್ಯಾಲಿ ಆಡಕಿಸಿದ ಗಾಡಿಗೆ ಹೋಗ್ಬಿಟ್ರು ಊಟ ಮಾಡಕ್ಕ.
ಸರ್ ಅವ್ರಿಗೊಂದು ಮಾತು ಹೇಳೋದದ.
ಏನಂತ ಹೇಳ್ಬೇಕಂತ ಮಾಡ್ರಿ ಬೂದಾಳಿ ಸಿದ್ದು ಅನ್ನಾಗ?
ಏನು ಹೇಳೋದಪ್ಪ ಅಂತಂದ್ರ, ಮೈಲಾರ ಲಿಂಗದಿಂದ ಭಂಡಾರ ಎಲ್ಲರಿಗೂ ಬಂದಿಲ್ಲ.
ಹಾ ಹಾ ಮತ್ತಾರ್ಯಾರಿಗೆ ಬಂದದ?
ಮೈಲಾರ ಲಿಂಗದಿಂದ ಭಂಡಾರ ಎಲ್ಲಮ್ಮಗ ಅಷ್ಟೇ ಭಂಡಾರ ಬಂದದ.
ಹಾ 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 ಇಲ್ಲಿ ಅದನ್ರಿ ಪಾಯಿಂಟ.
ಯಾಕಪ್ಪ ಅಂತಂದ್ರ ಮೈಲಾರ ಲಿಂಗದಿಂದ ಎಲ್ಲಮ್ಮಗ ಭಂಡಾರ ಬಂದದ.
ಹೌದಾ? ಹೌದು.
ಎಲ್ಲಮ್ಮಗ ಭಂಡಾರ ಮೈಲಾರ ಲಿಂಗ ಎಟ್ಟ ಕೊಟ್ಟಾನ?
ಎಟ್ಟು ಕೊಟ್ಟಾನ? ಇಟ್ಟೆ ಇಟ್ಕೊಂಡನೇನ್ರಿ?
ಒಂದ ಮುಟ್ಟಿಗೆ ಒಟ್ಟ ಭಂಡಾರ ಕೊಟ್ಟನ.
ಹೌದ್.
ಅದೇ ಭಂಡಾರದೊಳಗ ಭಕ್ತರನ್ನೆಲ್ಲರೂ ಉದ್ಧಾರ ಮಾಡತ್ತೇಳಿ ಎಲ್ಲಮ್ಮಗ ಹೇಳ್ಯಾನ. ಅದಕ್ಕೆ ಎಲ್ಲಮ್ಮನ ಭಕ್ತರು ಏನ್ ಮಾಡ್ತಾರ?
ಏನ್ ಮಾಡ್ತಾರೋ?
ಬಟ್ಟಿಲೆ ಭಂಡಾರಸ್ತಾರ, ಬಟ್ಟಿಲೆ.
ಹಾ ಹಾ, ಸಿದ್ದು ಅನ್ನೋ ತಳಪ ಏನ್ರಿ ಇದು?
ಯಾಕಪ್ಪ ಅಂತ ಸಿದ್ಧರ ಭಂಡಾರ ಮೂರು ಬಟ್ಟ ಭಂಡಾರ ಹೆಂಗ ಹಚ್ತಾರ ನೋಡು, ಎಲ್ಲಮ್ಮನ ಭಕ್ತರ ಹಂಗ ಹಚ್ಚಂಗಿಲ್ಲ.
ಹೌದ್
ಮುಟ್ಟಿಗೆ ಭಂಡಾರ ಐತಂತ ತಿಳ್ಕೊಂಡು ಅವರು ಬಟ್ಟಿನಿಂದ ಭಂಡಾರ ಹಚ್ತಾರ.
ಹೌದ್ ಹೌದ್.
ಅದಕ್ಕ ತಮ್ಮ
ಏನಾಯ್ತ್ರಿ ಮಾತ್ ಮುಂದ?
ಆ ನಮ್ಮ ತಳಪಾಯಿ ಹೆಂಗ ಹಾಕೋದದು?
ಹಾ ಹಾ
ನಮ್ಮ ತಳಪಾಯಿ ಹೆಂಗ ಹಾಕೋದಪ್ಪ ಅಂತಂದ್ರ, ಮೊಟ್ಟ ಮೊದಲಿಗೆ ಭಸ್ಮ ಅಂತಕ್ಕಂಥದ್ದು ಎಲ್ಲಿ ಹುಟ್ಟಿತ ತಮ್ಮ?
ಹಾ, ಬರ್ರಿ. ಎಲ್ಲಿ ಹುಟ್ಟದೇವ ಬಸ್ಮ?
ಮೊಟ್ಟ ಮೊದಲಿಗೆ ಕೈಲಾಸದೊಳಗ ಪರಮಾತ್ಮನ ಯಜ್ಞ ಕುಂಡದೊಳಗ ಭಸ್ಮ ಹುಟ್ಟ್ಯಾದನಂತಕ್ಕಂಥದ್ದು ಮೊದಲು ತಳಪಾಯ ಹಾಕೋದದ.
ಹೌದ್ ಹೌದ್. ತಳಪ ನೀವು ಹಾಕ್ಲಕತ್ರೆ?
ಯಾಕಪ್ಪ ಅಂತಂದ್ರ ಆ ದೈವರೇ ಹೇಳ್ಯಾರ, ಮೊಟ್ಟ ಮೊದಲಿಗೆ ಭಂಡಾರ ಎಲ್ಲಿ ಹುಟ್ಟಿತು, ಭಸ್ಮ ಎಲ್ಲಿ ಹುಟ್ಟಿತು, ಭಂಡಾರದಿಂದ ಏನೇನ ಆಗ್ಯಾದ, ಭಸ್ಮದಿಂದ ಏನೇನ ಆಗ್ಯಾದ ಇವತ್ತೇ ಹೇಳೋದದ.
ಹಾ ಹಾ, ಹೌದ್ ಹೌದ್, ಬರಾಬರಿ. ಅದಾದ್ರೂ ಬೆಳಕು ಹರಿತಾನೆ ಎತ್ತರದಿಂದ ಮಾತಾಡ್ರಿ, ಮತ್ ನೀಬ್ರು ನಾ ಹೇಳಂಗಿಲ್ಲ, ಸುದ್ದಿ ಹೆಂಗದಿದು.
ಅದಕ್ಕ ತಮ್ಮ ಯಾವ ಭಸ್ಮದ ಒಂದು ಪ್ರತಿರೂಪ ಏನಪ್ಪಾ ಅಂತಂದ್ರ ಭಸ್ಮದ ವೈರಾಗ್ಯವೇ ಪ್ರತಿರೂಪ ಐತಂತ ತಿಳ್ಕೊಂಡ ತಮ್ಮ.
ಹಾ, ಏನದೇವ ಮಾತಾ? ಹಾ ಹಾ,
ಆ ಸರದೋಡಿ ಕಲಾವಿದ್ರಿಗೆ ಒಂದು ಮಾತು ಕೇಳೋದು ಅದನ್ನ.
ಏನಂತ ಕೇಳ್ಬೇಕಂತ ಮಾಡ್ರಿ?
ಹಾಲ ಮತಕ್ಕ ಮೂಲಗುರು ಯಾರದಾರ?
ಯಾರ್ದಾರು ಜಡಪ್ಪ ಕಕ್ಕ ಯಾರ್ದಾರು? ಹಾ ಹಾ,
ರೇವಣ ಸಿದ್ಧದಾನ.
ಹೌದ್,
ಹಾಲ ಮತಕ್ಕ ಮೂಲಗುರು ಜಗದ್ಗುರು ರೇವಣ ಸಿದ್ಧ ಅಂತೇಳಿ ಕರೆದಾರ.
ಕರ್ದಾರು.
ಹಾಲ ಮತಕ್ಕ ಮೂಲಗುರು ಆಗಿರ್ತಕ್ಕಂಥ ರೇವಣ ಸಿದ್ಧನ ವಸ್ತಿ ಎಲ್ಲಿ ಅದ?
ಎಲ್ಲದೇವ?
ಮೂಲ ಸ್ಥಾನ ಸರವೂರದೊಳಗದ. ಸರವೂರದೊಳಗ ಈ ಸದ್ಯ ಹೋಗಿ ನೋಡಿದ್ರ ಭಂಡಾರ ಇಲ್ಲ ಅಲ್ಲಿ.
ಹೌದ್,
ಏನದ?
ಇವತ್ತದ ಇವತ್ತಿ.
ವಿಭೂತಿ ಅದ, ಭಸ್ಮದ. ಹಾಲ ಮತಕ್ಕ ಮೂಲಗುರು ಅಂತೀರಪ್ಪ ಅಂತಂದ್ರ ಭಂಡಾರ ಅಲ್ಲಿ ಯಾಕಿಲ್ಲ?
ಹೌದ್, ಯೂಟ್ಯೂಬ್ ಅದ ಭಾಳ ಜಗ್ಗಿಡ್ದೋಲಿ ಮಾತಾ. ಹಾ, ಇದೇ ನಾ ಭಾಳ ಆಯ್ತು ನನಗತ್ರು ಬರ ಇವ್ರ ಅಕ್ಕ ತಂಗಿ ಕುಡ್ಕಿನ್ ತುಪ್ಪ ತಿನ್ನಿಸ್ಕಿಸಿ ಮಾಡಿಟ್ಟಾರ ನನ್ನ.
ನೀನು ತುಪ್ಪ ತಿನ್ನತ್ತಿದ್ದಾರೆ.
ನಾ ಕೂಲ್ ಕಾರಣ ಕೂಲ್ಕೋ ನಾ ನಡೆಸಿನ ತಳಗ ನಾ ಏನು ಮಾಡಿ ತಿನ್ನು ಮಾಮ ತಿನ್ನು ಮಾಮ ಅಂತ ತಿಂದ್ಬಿಟ್ಟೆ ನಾ.
ಅದಕ್ಕತ್ತವ ಯಾವ ಸರೂರದೊಳಗ ರೇವಣ ಸಿದ್ಧನ ಗುಡಿಯೊಳಗ ಭಂಡಾರ ಇಲ್ಲ, ಹೊರ್ತಿ ರೇವಣ ಸಿದ್ಧನ ಗುಡಿಯಾಗ ಭಂಡಾರ ಇಲ್ಲ, ಹಿಂಗಳೇಶ್ವರ ರೇವಣ ಸಿದ್ಧನ ಗುಡಿಯಾಗ ಭಂಡಾರ ಇಲ್ಲ.
ಹಾ, ಬರ್ರಿ ವಿಷಯ. ಹೌದ್ ಹೌದ್
ಹಾಲ ಮತಕ್ಕ ಮೂಲ ಗುರು ರೇವಣ ಸಿದ್ಧ ಅದಾನಪ್ಪ ಅಂತ ಭಂಡಾರ ಶ್ರೇಷ್ಠ ಐತಂತ ಸರಜೋಡಿ ಕಲಾವಿದ್ರೆ ಹೇಳ್ಯಾರ.
ಹೌದು, ತಳಪಾಯನು ಹಾಕ್ಯಾರ ಸಿದ್ದು ಮಾಸ್ತರ್.
ಗಚ್ಚಿಗೆ ಬಿಡ್ಲಿಂಗ ಬ್ಯಾನ ಬಿಡ್ಲಿಂಗ ಕಟ್ಟಂಗ ಗಚ್ಚ ತಳಪಾಯನು ಹಾಕ್ಯಾರ.
ಹೌದು,
ಅಲ್ಲಿ ಭಂಡಾರ ಆ ಜಾಗದೊಳಗ ಯಾಕ ಇಲ್ಲ ಅನ್ನತಕ್ಕಂಥದ್ದು ಮುಂದಿನ ಸಂಧಿಗೆ.
ಎಲ್ಲಿ ಹೋಗ್ಯದ ಅಲ್ಲಿ ಯಾಕಿಲ್ಲ ಹೇಳ್ತಾರ ಹಂಗೆ.
ಅಲ್ಲಿ ಈ ಸದ್ಯ ಹೋದ್ರ ನೋಡ್ಲಾಕ ಕೂಡ ಭಸ್ಮ ಸಿಗ್ತದ, ವಿಭೂತಿ ಸಿಗ್ತದ, ಭಂಡಾರ ಹೊಟ್ಟೆ ಸಿಗಂಗಿಲ್ಲ.
ಹೌದ್
ಯಾಕಪ್ಪ ಅಂತಾರ ಮೊನ್ನೆ ಮೊನ್ನೆ ನಾವು ಹಾಡಿದೇವೆ ಎಲ್ಲಿ? ಸರೂರು ತೂಗುಡ್ಡದಾಗ.
ಹೌದು, ಏನಾಯ್ತು?
ಸರೂರು ತೂಗುಡ್ಡದಾಗ ಶಿವರಾಮ ಮಾಸ್ತರ ನಾವು ಹಾಡಿದೇವಿ.
ಏನಾಗಿತ್ತವ ಮಾತಲ್ಲಿ?
ಯಾಕಪ್ಪ ಅಂತಂದ್ರ ಭಂಡಾರ ಇಲ್ಲ ಅಂತಕ್ಕಂಥದ್ದು ಮಂದಿ ಹೇಳದೆ ಕೇಳಿದ್ದೇನ.
ಹಾ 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 ಹಾ,
ಅಲ್ಲಿ ಹೋಗಿ ನಾನು ನೋಡ್ದ ಕರೆ ಗೊತ್ತಾಗ್ಯದ ಅಲ್ಲಿ ಭಂಡಾರ ಇಲ್ಲ, ವಿಭೂತಿ ಮತ್ತು ಭಸ್ಮ ಅಷ್ಟೇ ಅದು.
ಹೌದು.
ಹೌದು ಹೌದು, ಮೂಲ ಮಠ ಅದು ಯಾಕಿಲ್ಲ?
ಅದಕ್ಕ ಯಾಕಪ್ಪ ಅಂತಂದ್ರ ಮಾತಾಡಿದ್ರು ಕೂಡ ಸ್ವಲ್ಪ ಮಾತಾಡಿರ್ತಕ್ಕಂಥ ಮಾತು ಹೇಳ್ಯಾರ.
ಹೌದು, ಇದೊಂದು ಪಾಲಿಸಬೇಕು, ಬರಬರಿ ಅದ ಮಾತ.
ಭಸ್ಮದಿಂದ ಏನೇನು ಆಗ್ಯದ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ತಮ್ಮ.
ಹಾ, ನಮಗ್ ತಿಳಿದಷ್ಟು ಮಾತಾಡ್ಕೊತ ಹೋಗುನಂತ ಹೇಳುತ್ತಾ
ಸರದೋಡಿ ಕಲಾವಿದ್ರ ಹೆಂಗ ಮಾತಾಡ್ತಾರ ನೋಡ, ಹಂಗ ನಾವು ಮಾತಾಡ್ಕೊಂತ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳುತ್ತಾ
ಯಥಾ ಪ್ರಕಾರ ಒಂದು ಚಾಲ್ ಹಾಡು ಸರಜೋಡಿ ಕಲಾವಿದರಿಗೆ ಚಾನ್ಸ ಹೌದು.
ಕೊಟ್ಟು ಬಿಡು.